ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಾನು ಇವತ್ತು ಮಾಡ್ತಾ ಇದ್ದೇನೆ ಒಂದು ಲಡ್ಡು. ಅದು ನಮ್ಮ ಅಂಗನವಾಡಿಯಲ್ಲಿ ಮಕ್ಕಳಿಗೆ ಸಿಗ್ತದೆ ನೋಡಿ, ಪುಷ್ಟಿ ನೋಡಿ ಇದೆ. ಇದನ್ನು ನಾನು ಮಾಡ್ತೇನೆ. ಇದರಲ್ಲಿ ಒಂದು ಲಡ್ಡು ಮಾಡ್ಬೋದು. ತುಂಬ ಜನ ಇದನ್ನು ಬಿಸಾಡ್ತಾರೆ, ತುಂಬ ಜನ ಇದು ದನಕ್ಕೆ ಹಾಕ್ತಾರೆ. ಬಟ್ ಒಂದು ಒಳ್ಳೆ ದೇಹಕ್ಕೆ ಎಲ್ಲ ಇದು ಮಕ್ಕಳಿಗೆ ಆಗಲಿ ದೊಡ್ಡವರಿಗೆ ಆಗಲಿ ಕೊಡ್ಬೋದು. ಇದು ಮಕ್ಕಳಿಗೆ ಅಂತ ಕೊಡೋದು ಅಂತ ಇದೆ. ಅದರಲ್ಲಿ ಒಂದು ಲಡ್ಡು ಮಾಡ್ತೇನೆ. ಯಾವಾಗಲೂ ನೀವು ಬಿಸಾಡೋದಿಲ್ಲ, ಇದೇ ಥರ ಲಡ್ಡು ಮಾಡೋದು ತಿಂತೀರಾ, ಅಷ್ಟೊಂದು ಟೇಸ್ಟಿ ಆಗುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾನೊಂದು ಫ್ರೈ ಪ್ಯಾನಲ್ಲಿ ಹಾಕ್ತಾ ಇದ್ದೇನೆ ನಮ್ಮ ಪುಷ್ಟಿ ಫುಡ್ಡು. ಅದನ್ನು ಒಳ್ಳೆ ಫ್ರೈ ಮಾಡಬೇಕು. ಇದರಲ್ಲಿ ಸೋಯಾಬೀನ್ ಎಲ್ಲ ಉಂಟಲ್ವಾ, ಸೊ ಅದು ಹಸಿ ಇದ್ದರೆ ಮತ್ತು ನಮಗೆ ತಿನ್ನಲಿಕ್ಕೂ ಟೇಸ್ಟ್ ಅಲ್ಲ, ಮತ್ತು ಅದು ನಮಗೆ ಹೊಟ್ಟೆಗೂ ಒಳ್ಳೆ ಅಲ್ಲ. ಸೊ ಹಾಗೆ ಆಗಿ ಒಳ್ಳೆ ಫ್ರೈ ಮಾಡಬೇಕು. ನೋಡಿ, ಇಷ್ಟು ನಾನು ಅರ್ಧ ಗ್ಲಾಸಷ್ಟು ನೀರು ಹಾಕಿದ್ದೇನೆ. ಇದಕ್ಕೆ ನಾನು ಹಾಕ್ತಾ ಇದ್ದೇನೆ ಬೆಲ್ಲ. ಬೆಲ್ಲದು ಪಾಕ್ ಮಾಡೋದಲ್ಲ, ಜಸ್ಟ್ ಬೆಲ್ಲ ಕರಗಿಸೋದು ಅಷ್ಟೇ. ತುಂಬ ಒಳ್ಳೆಯದಾಗುತ್ತೆ. ಮಕ್ಕಳಿಗೆಲ್ಲ ಈ ಥರ ಮಾಡಿ ಕೊಡಿರಿ, ದೊಡ್ಡವರು ಸಹ ತಿನ್ನಿರಿ. ನೋಡಿ, ಇದು ಒಳ್ಳೆ ಫ್ರೈ ಆಗ್ತಾ ಇರಲಿ. ಇದು ಪಾಕ್ ಆಗ್ತಾ ಉಂಟು. ಪಾಕ್ ಮಾಡೋದಲ್ಲ, ಜಸ್ಟ್ ಕರಗಿಸೋದಷ್ಟೇ. ಇದು ಒಳ್ಳೆ ಫ್ರೈ ಆಗಬೇಕು. ನೋಡ್ತಾ ಇದ್ದೀರಲ್ವ? ಮತ್ತು ಇದನ್ನು ಒಳ್ಳೆ ಫ್ರೈ ಮಾಡಿ ಎರಡು ಕೆಲಸ ಒಟ್ಟಿಗೆ ಆಗುತ್ತೆ, ಬೇಗನೂ ಆಗುತ್ತೆ. ಸ್ವಲ್ಪ ಸ್ವಲ್ಪ ಮಾಡಿ ಫ್ರೆಶ್ ಫ್ರೆಶ್ ಮಾಡಿ ತಿನ್ನಿರಿ. ಸಾಯಂಕಾಲ ಟೈಮ್ ಇರುವಾಗ ಆ ಟೈಮಾಗ ತಿಂದರೆ ಆಯಿತು. ನಾನು ಒಳ್ಳೆ ಫ್ರೈ ಮಾಡ್ತಾ ಇದ್ದೇನೆ ಒಂದು ಸೈಡಲ್ಲಿ. ಒಂದು ಸೈಡಲ್ಲಿ ನಾನು ಬೆಲ್ಲ ಕರಗಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಇವಾಗ ತೆಂಗಿನಕಾಯಿ ಹಾಕ್ತಾ ಇದ್ದೇನೆ. ನಾನು ಒಂದು 10-15 ಲಡ್ಡು ಮಾಡ್ತಾ ಇದ್ದೇನೆ, ಅದಕ್ಕೋಸ್ಕರ ಇದನ್ನು ಒಳ್ಳೆ ಬೆಲ್ಲ ಕರಗಲಿ ಅಷ್ಟು ತನಕ ಅದು ಒಳ್ಳೆ ಕರಗಲಿ. ಕರಗ್ತಾ ಬರುವಾಗ ನೋಡಿ, ಅದು ಸಲ ಅದು ಒಳ್ಳೆ ಫ್ರೈ ಆಗ್ತಾ ಇರಲಿ. ಗ್ಯಾಸನ್ನು ಆಫ್ ಮಾಡಲಿಲ್ಲ ನಾನು ಬೇಯಿಸುವಾಗ. ಈಗ ನಾನು ಹಾಕ್ತಾ ಇದ್ದೇನೆ ಇದಕ್ಕೆ ನಮ್ಮ ಕಲ್ಲಂಗಡಿದ್ದು ಬೀಜ ಹಾಕ್ತಾ ಇದ್ದೇನೆ. ಮತ್ತು ಸ್ವಲ್ಪ ಹಾಕ್ತಿದ್ದೇನೆ ಒಣ ದ್ರಾಕ್ಷಿ ಹಾಕ್ತಾ ಇದ್ದೇನೆ. ಮತ್ತು ನೀವು ಬಾದಾಮು ಬೀಜ ಎಲ್ಲ ನೀವು ಹಾಕ್ಬೋದು. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಅದು ಎಲ್ಲ ಅದಕ್ಕೆ ಹಾಕಿ. ನಮ್ಮ ಮಕ್ಕಳಿಗೆ ಕೊಡೋದಲ್ವ, ಸ್ವಲ್ಪ ಒಳ್ಳೆ ಮಾಡಿ ಕೊಡುವ ಅಂತ ನಾನು ಈಗ ಹಾಕಿದ್ದೇನೆ. ಜಸ್ಟ್ ಕಲ್ಲಂಗಡಿ ಬೀಜ ಮತ್ತು ಒಣ ದ್ರಾಕ್ಷಿ ಎರಡೇ ಹಾಕಿದ್ದು ನಾನು. ಬಾದಾಮಿ ಎಲ್ಲ ಸ್ವಲ್ಪ ಕಟ್ ಮಾಡಿ ಎಲ್ಲ ಹಾಕಿದರೆ ನೋಡಿ, ಒಣ ದ್ರಾಕ್ಷಿ ಹಾಕ್ತಾ ಇದ್ದೇನೆ. ಈಗ ನೋಡಿ, ಬೆಲ್ಲ ಎಲ್ಲ ಕರಗಿದೆ.
ಅದಕ್ಕೆ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ, ನಮ್ಮ ಫುಡ್ ಮಿಕ್ಸ್ ಮಾಡ್ತೀನಿ. ತುಂಬ ಒಳ್ಳೆ ಆಗುತ್ತೆ. ಈ ಥರ ಲಡ್ಡು ಎಲ್ಲ ಮಾಡಿ ಮಕ್ಕಳಿಗೆ ಕೊಡೀರಿ. ನಾನೀಗ ಹಾಕ್ತಾ ಇದ್ದೇನೆ, ಒಂದು ದೊಡ್ಡ ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೇನೆ ನಾನು. ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕಿ. ಸ್ವಲ್ಪ ಉಪ್ಪು ಹಾಕಿದೆ. ಉಪ್ಪು ಬೆಲ್ಲದಲ್ಲಿರುತ್ತೆ, ಹಾಗಾದರೆ ಫುಡ್ ಸ್ವಲ್ಪ ಚಪ್ಪೆ ಇರುತ್ತೆ ಅಲ್ವಾ, ಹಾಗಾಗಿ ಅದಕ್ಕೆ ಸೂಟ್ ಆಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಬೇಕಾದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಬೇಡಿ. ಇದು ಈ ಥರನೇ ಕರಗ್ತಾ ಇರಬೇಕು. ಅದು ನಾನು ತುಪ್ಪ ಹಾಕ್ತಿದ್ದೇನೆ, ಪುನಃ ನಾನು ತೆಗೆದು ಹಾಕ್ತಾಯಿದ್ದೇನೆ. ಅದು ಈಗ ಚಳಿಗೆ ಗಟ್ಟಿಯಾಗಿದೆ, ತುಪ್ಪ ಬರಲ್ಲ ನೋಡಿ. ಪುನಃ ಹಾಕಿದೆ. ಒಳ್ಳೆ ಮಿಕ್ಸ್ ಮಾಡಿಬಿಡಿ. ನಾನಿದು ಮನೆಯಲ್ಲಿ ಮಾಡಿದ ತುಪ್ಪ ಅಲ್ವಾ, ತುಂಬ ಒಳ್ಳೆ ಸ್ಮೆಲ್ ಬರ್ತಾ ಉಂಟು. ಮತ್ತು ನಾನು ಹಾಕ್ತಾ ಇದ್ದೇನೆ ನೋಡಿ, ಇದು ಲಡ್ಡು ಹಾಕ್ತಾ ಇದ್ದೇನೆ ನೋಡಿ. ಸ್ವಲ್ಪ ಕೆಳಗೆ ನನ್ನದು ತಾಗಿದೆ, ಆದರೂ ಪರವಾಗಿಲ್ಲ, ತುಂಬ ಒಳ್ಳೆ ಬೆಂದರೆ ಒಳ್ಳೆ ಅಲ್ವಾ. ಯಾಕಂದರೆ ಅದು ಬೆಂದಿಲ್ಲ ಅಂದರೆ ಮತ್ತು ನಮಗೆ ಲೂಸ್ ಮೋಷನ್ ಎಲ್ಲ ಸ್ಟಾರ್ಟ್ ಆಗ್ಬೋದು. ಅದು ಒಳ್ಳೆ ಇದು ಮಾಡಬೇಕು. ಮಕ್ಕಳಿಗೆ ಮಾಡಿಕೊಡಿ. ಚಿಕ್ಕ ಮಕ್ಕಳಿಗೆ ಆದರೂ ಬಿಸಿ ನೀರಲ್ಲಿ ಬಾಯ್ಲ್ ಬಂದ ಮೇಲೆ ಈ ಫುಡ್ಡನ್ನು ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಕೊಡ್ತಾರೆ. ಬಟ್ ನಾನು ಫಸ್ಟಿಗೆ ಕೊಡ್ತಾಯಿದ್ದೆ ನನ್ನ ಮಗನಿಗೆ, ಅವನು ತಿನ್ನಲ್ಲ. ಅದಕ್ಕೋಸ್ಕರ ನಾನು ಈ ಥರ ಮಾಡಿ ನನ್ನ ದೊಡ್ಡ ಮಕ್ಕಳಿಗೆ ಮತ್ತು ನನ್ನ ಸಿಸ್ಟರ್ ಮಗಳಿಗೆ ನಾನು ಎಲ್ಲ ತಿಂತೇವೆ ಈ ಥರ ಮಾಡಿ. ತುಂಬ ಬೇಗ ಆಗುತ್ತೆ, ತುಂಬ ಈಸಿನೇ ಉಂಟು, ತುಂಬ ಬೇಗನೂ ಆಗುತ್ತೆ. ನಿಮಗೆ ಎಷ್ಟು ಬೇಕು ಅಷ್ಟು ಮಾಡಿಕೊಂಡು ಆವಾಗನೇ ಆವಾಗನೇ ತಿಂದುಬಿಡಿ. ಫ್ರಿಜ್ಜಲ್ಲಿ ಇಡಬೇಡಿ, ಮತ್ತು ಡಬ್ಬಿಯಲ್ಲಿ ಹಾಕಿ ಎಲ್ಲ ಇಡಬೇಡಿ. ನೋಡಿ, ಈ ಥರ ಮಿಕ್ಸ್ ಮಾಡಿ ಈ ಥರ ಲಡ್ಡು ಮಾಡಿದರೆ ಇದು ಯಾವ ಥರ ಲಡ್ಡು ಮಾಡಿದ್ರೆ ಇದು ತುಂಬ ಬಿಸಿ ಉಂಟು. ಸ್ವಲ್ಪ ಕೈಗೆ ತುಪ್ಪ ಹಚ್ಚಿ ಲಡ್ಡು ಮಾಡಿ, ತುಂಬಾ ಒಳ್ಳೆ ಆಗುತ್ತೆ. ನೋಡ್ತಾ ಇದ್ರಲ್ಲ, ಈ ಥರ ಕೈಗೆ ಒಂಚೂರು ತುಪ್ಪ ಹಚ್ಕೊಳ್ಳಿ, ಮತ್ತು ಈ ಥರ ಲಡ್ಡು ಮಾಡಿದರೆ ಆಯಿತು. ಎಷ್ಟು ದೊಡ್ಡ ಬೇಕು ಅಷ್ಟು ದೊಡ್ಡ ದೊಡ್ಡ ಲಡ್ಡು ಮಾಡಿದರೆ ಆಯಿತು. ನಾನು ಮೀಡಿಯಮ್ ಸೈಜ್ ಇದು ಮಾಡ್ತಾ ಇದ್ದೇನೆ. ಇದಕ್ಕೆ ಬೇಕಾದರೆ ಬೀಜ, ಬಾದಾಮು ಎಲ್ಲ ಹಾಕ್ಕೊಳ್ಳಿ, ತುಂಬ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ. ನೋಡಿ, ಈ ಥರ ತುಂಬ ಟೇಸ್ಟಿ ಆಗುತ್ತೆ. ಒಂದು ಸರ್ತಿ ಟ್ರೈ ಮಾಡಿ. ಅಂಗನವಾಡಿ ತಂದು ನೀವು ದನಕ್ಕೆ ಬಿಸಾಡೆಲ್ಲ ಬೇಡಿ. ಸೊ ಈ ಥರ ಮಾಡಿ ಮಕ್ಕಳಿಗೆಲ್ಲ ಕೊಡಿರಿ, ನೀವು ತಿನ್ನಿರಿ. ಅದರಲ್ಲಿ ಪ್ರೋಟೀನ್ ಎಲ್ಲ ಉಂಟು. ಸೋಯಾಬೀನ್ ಒಳ್ಳೆ ಅಲ್ವಾ, ತುಂಬ ಪ್ರೋಟೀನ್ ಅದರಲ್ಲಿ ಇರೋದು. ಇದ್ದೀರಲ್ವ? ನಾನು ಈ ಥರ ಎಲ್ಲ ಲಡ್ಡು ಮಾಡಿದ್ದೇನೆ.
ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಒತ್ತಿ. ಇದು ಲಡ್ಡು ಆಯಿತು ನನ್ನದು. ನಿಮಗೆ ಯಾವ ಥರ ಶೇಪ್ ಬೇಕು ಆ ಥರ ಮಾಡ್ಕೊಳ್ಳಿ ಲಡ್ಡುದ್ದು.